ಮತ್ತೆ
ಮಾರ್ಚ್ ಏಳನೇ ತಾರೀಕು ಬರ್ತಕ್ಕಂತ ನಮ್ಮ ರಾಜ್ಯ ಸರ್ಕಾರದ ಬಜೆಟ್ ಅಲ್ಲಿ ಮಾನ್ಯ ಮುಖ್ಯಮಂತ್ರಿ ಆಗಿರ್ತಕ್ಕಂಥ, ಗ್ಯಾರಂಟಿಗಳು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರು ಬಹುಶಃ ಈ ಸರಿ ಕೂಡ ನಮ್ಗೇನು ಅನ್ಯಾಯ ಆಗ್ದಂಗೆ, ಕೋಲಾರ ಜಿಲ್ಲೆ ಅನ್ಯಾಯ ಆಗ್ದಂಗೆ ಬಹುಶಃ ನಮ್ಮ ಜಿಲ್ಲೆಗೆ ಏನಾದ್ರು ಕೊಡುಗೆ ಕೊಡ್ತಾರೆ ಅಂತ ನಿರೀಕ್ಷೆ ನಾವೆಲ್ಲ ಕಾದಿದ್ವಿ.
ಹ್ಮ್.
ಎಲ್ಲಾ ಶಾಸಕರು ನಿರೀಕ್ಷೆಯಲ್ಲಿ ಕಾದಿದ್ವಿ. ಸೊ ಖಂಡಿತವಾಗ್ಲೂ ಬರ್ತಕ್ಕಂಥ ಬಜೆಟ್ ಅಲ್ಲಿ ನಮ್ ಕೋಲಾರ ಜಿಲ್ಲೆಗೆ ಅನಾಂತರ ಮಾಡದೆ ಎಲ್ಲಾ ಜಿಲ್ಲೆಗೆ ಪ್ರಾಮುಖ್ಯತೆ ಕೊಟ್ಟ ಕೂಡ ನನ್ನ ಜಿಲ್ಲೆ ಕೂಡ ಈ ಸರಿ ಕೊಡ್ತಾರಂತ ನಿರೀಕ್ಷೆಯಲ್ಲಿದ್ವಿ. ಬಹುಶಃ ನಿರೀಕ್ಷೆ ಹುಸಿ ಆದ್ರೆ ಬಹುಶಃ ಕೋಲಾರ ಜಿಲ್ಲೆ ಅನಾಥರ ಆಗತಕ್ಕಂಥ ದಿನ ಕೂಡ ತುಂಬಾ ಇಲ್ಲ. ಬಜೆಟ್ ಅನ್ನೋದು ಎಲ್ಲರೂ ಒಂದು ಎಲ್ಲಾ ಜಿಲ್ಲೆ ಕೂಡ ಸಂಬಂಧಪಟ್ಟಿರ್ತಕ್ಕಂಥ ಬಜೆಟ್, ಎಲ್ಲಾ ತಾಲೂಕು ಸಂಬಂಧಪಟ್ಟಿದ್ದು. ಸೊ ಖಂಡಿತವಾಗ್ಲೂ ಅವ್ರ ಮೇಲೆ ತುಂಬಾ ನಂಬಿಕೆ ಇದೆ, ಒಂದು ಗೌರವ ಇದೆ ಮನೆ ಮುಖ್ಯ ಮುಖ್ಯಮಂತ್ರಿ ಬಗ್ಗೆ. ಖಂಡಿತವಾಗ್ಲೂ ಕೂಡ ನಮ್ ಜಿಲ್ಲೆಗೆ ಒಂದು ಕೊಡುಗೆ ಕೊಡ್ತಾರೆ ಅನ್ನೋ ನಿರೀಕ್ಷೆ ನಾವು ಕಾಯ್ತಾ ಇದೀವಿ.
ಏನೇನೆಲ್ಲ ಬೇಡಿಕೆ ಇದೆ?
ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಡಿಕೆ ಇಟ್ಟಿದ್ವಿ, ಹಾಗೂ ಸಾಕಷ್ಟು ಒಂದು ಕಾರ್ಖಾನೆಗಳ ಬೇಡಿಕೆ ಇಟ್ಟಿದ್ವಿ, ಕ್ರೀಡಾಂಗಣ ಬೇಡಿಕೆ ಇಟ್ಟಿದ್ವಿ, market high tech market market ಇದ್ವಿ.
Market
ಇವತ್ತು ಕೋಲಾರ ಇರ್ಬೋದು, ಮುಳಬಾಗಿಲು ಇರ್ಬೋದು, ಹೈಟೆಕ್ ಮಾರ್ಕೆಟ್ ಗೆ ಕೊಡ್ತೀವಿ ಅಂತ ಕೂಡ ಅವ್ರಿಗೆ ಬೇಡಿಕೆ ಇಟ್ಟಿದ್ವಿ. ಒಂದು ಒಂದು ಐದ್ ಸಾವಿರದಿಂದ ಆರು ಸಾವಿರ ಜನ ಕೆಲಸ ಮಾಡ್ತಕ್ಕಂತ ಒಂದು ಫ್ಯಾಕ್ಟರಿ ಬೇಡಿಕೆ ಇಟ್ಟಿದ್ವಿ. ಸೊ ಖಂಡಿತವಾಗ್ಲೂ ಏನೋ ಒಂದು ಮಾಡ್ಕೊಡ್ತೀವಿ ಅಂತ ಹೇಳಿ, ಅದಕ್ಕಿಂತ ಹೆಚ್ಚಿನ ರೀತಿ ಅಂತಂದ್ರೆ ಈ ಮೆಡಿಕಲ್ ಕಾಲೇಜಿನ ದಂಧೆ ತುಂಬಾ ಆಗ್ಬಿಟ್ಟಿದೆ. ಇವತ್ತು ಚಿತ್ತೂರಿಂದ ಬರ್ತಕ್ಕಂಥ ಎಲ್ಲಾರು ಮೆಡಿಕಲ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಅಂದ್ಬಿಟ್ಟು ಇವತ್ತು ಆಸ್ಪತ್ರೆಯಲ್ಲಿ ಇವತ್ತು ಆ ಆಸ್ಪತ್ರೆ ಬಹುಶಃ ಖಾಸಗಿ ಆಸ್ಪತ್ರೆ ಅನ್ನಕ್ಕಾಗಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟಲ್ಗಿಂತ ಅಧ್ವಾನ ಆಗಿದೆ. ಸೊ ಅದರಿಂದ ನಮಗೆ ಮೆಡಿಕಲ್ ಕಾಲೇಜ್ ಬೇಕು ಅಂತ ನಿರೀಕ್ಷೆಯಲ್ಲಿ ಇದ್ವಿ. ಖಂಡಿತವಾಗ್ಲೂ ಏನೋ ಒಂದು ಕೊಟ್ಟೆ ಕೊಡ್ತಾರಂತ ಒಂದು ಇದ್ರಲ್ಲಿದ್ವಿ, ಅದಕ್ಕೆ ಮೋಸ ಆಗಲ್ಲ ಅಂತ ಒಂದು ನಂಬಿಕೆ ನನಗಿದೆ. ಯಾಕಂದ್ರೆ ಇವತ್ತು ಸಾಕಷ್ಟು ಜನಕ್ಕೆ ಭರವಸೆ ಮಾಡ್ತಕ್ಕಂಥ ಲೀಡರ್ ಅವರು. ಖಂಡಿತ ನೋಡೋಣ, ಕಾದ್ ನೋಡ್ತೀವಿ.
ಕಳೆದ ಒಂದು ಬಜೆಟ್ ಅಲ್ಲಿ ಕೋಲಾರ ಮತ್ತೆ ಮಾಲೇರು ಮತ್ತೆ ವೇಮಗಲ್, ದೇವನಹಳ್ಳಿ ಈ ಕಡೆ ಒಂದು ಇಂಡಸ್ಟ್ರಿಯಲ್ ಕಾರಿಡಾರ್ ಕಾರಿಡಾರ್ ಘೋಷಣೆ ಮಾಡಿದ್ರು. ಸುಮಾರು ಎರಡ್ ಸಾವಿರದ ಎಂಟುನೂರು ಕೋಟಿ ಕಳೆದ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ರು. ಇನ್ನೂ ಕೂಡ ಅದು ಗುದ್ಲಿ ಬಜೆಟ್ ಕೂಡ ಆಗಿಲ್ಲ ಸರ್ ಇನ್ನು.
ಯಾ ಕೆಲವು ವಿಷಯ ಬಹಿರಂಗವಾಗಿ ಮಾತಾಡಕ್ಕಾಗಲ್ಲ.
ಹ್ಮ್
ಸೊ ಖಂಡಿತವಾಗ್ಲೂ ಕೊಟ್ಟಿರ್ತಕ್ಕಂಥ ಬಜೆಟ್ ಉಳಿಸ್ಕೊಂಡು ಹೋಗ್ತಾರಂತ ನಂಬಿಕೆ ನಮ್ಗಿದೆ.
ಹ್ಮ್
ಸೊ ನೋಡ್ಬೇಕು ಯಾವ ಮಟ್ಟಕ್ಕೆ ಇದನ್ನ ತಗೊಂಡ್ ಹೋಗ್ತಾರಂತ. ಇನ್ನು ಹಳೆದೇ ಇನ್ನೂ ಪೂರ್ತಿ ಆಗಿಲ್ಲ, ಹೊಸದನ್ನ ಬಜೆಟ್ ಕೊಟ್ಟು ಯಾವ ರೀತಿ ಕಾರ್ಯಕ್ಕೆ ತರ್ತಾರಂತ ಕೂಡ ನಾವು ಕೂಡ ಕಾದ್ ನೋಡ್ತಾ ಇದ್ವಿ. ಸೊ ಇದೇ ರೀತಿ ಕೂಡ ಮುಂದೆ ಇದ್ರೆ ಕೂಡ ಶಾಸಕರು, ಹೊಸ ಶಾಸಕರಾಗಿರ್ತಕ್ಕಂಥ ನಾವು ಬದುಕೋದ್ ಕಷ್ಟ ಆಗ್ತದೆ. ಯಾಕಂತಂದ್ರೆ ಇವತ್ತು ಅನುದಾನ ಇಲ್ಲದೆ ಶಾಸಕರು ಬಂದು ಹಳ್ಳಿ ಕಡೆ ಹೋಗಕ್ಕಾಗ್ತಾ ಇಲ್ಲ. ಇವತ್ತು ನಮ್ಗೆಲ್ಲರೂ ಸವಾಲ್ ಇರ್ತಕ್ಕಂಥದ್ದು, ಈ ಗ್ರಾಮೀಣ ಪ್ರದೇಶದ ಸವಾಲ್ ಇರ್ತಕ್ಕಂಥದ್ದು, ಇವತ್ತು ಬಿಸಿಲು ಕಾಲ ಆಹಾಕಾಲ ಸ್ಟಾರ್ಟ್ ಆಗಿದೆ. ನೀರಿನ ಒಂದು ಸೌಕರ್ಯ ಮಾಡ್ಬೇಕು. ಟಾಸ್ಕ್ ಫೋರ್ಸ್ ಅಲ್ಲಿ ಕೂಡ ಆರ್ ಡಿ ಪಿ ಆರ್ minister ದಯವಿಟ್ಟು ಖಂಡಿತವಾಗ್ಲೂ ಕೂಡ ಇದನ್ನ ಎಚ್ಚೆತ್ಕೊಂಡು ಏನು ಲಾಸ್ಟ್ ಭಾಗ ಕೊಟ್ಟಿರೋಕ್ಕಿಂತ ಇನ್ನು ಹತ್ತು ಪಟ್ಟು ಭಾಗ ಟಾಸ್ಕ್ ಫೋರ್ಸ್ ಅಲ್ಲಿ ನಮ್ಮ ಕುಡಿ ನೀರಕ್ಕೆ ಸೌಲಭ್ಯ ಮಾಡ್ಕೊಡ್ತಂತ ನಂಬಿಕೆ ನಮ್ಗಿದೆ. ಸೊ ನೋಡೋಣ, ಯಾಕಂದ್ರೆ ನಮ್ದು ಮೂಡಲಬಾಗಿಲು ಮುಳಬಾಗಿಲು, ಇವತ್ತು ವಿಜಯನಗರ ಸಾಮ್ರಾಜ್ಯ ಹೆಬ್ಬಾಗಿಲಾಗಿರ್ತಕ್ಕಂಥ ಮುಳಬಾಗಿಲು ಏನಾದ್ರು ಕೊಡುಗೆ ಕಾಡ್ತಾವಂತ ಕಾಯ್ತಾ ಇದೀವಿ. ಸೊ ನಾನು ಕೂಡ ಬಜೆಟ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀನಿ.
ಮತ್ತೆ ಸರ್, ಗೃಹಲಕ್ಷ್ಮಿ ಮತ್ತೆ ಅನ್ನಭಾಗ್ಯ ಯೋಜನೆ ಸಾಕಷ್ಟು ಕಂತುಗಳಿಂದ ದುಡ್ಡು ಬಂದಿಲ್ಲ, ಅದ್ರ ಬಗ್ಗೆ.
ಇನ್ನು ಯಾವ್ದು ಬೈ ಎಲೆಕ್ಷನ್ ಆಗಿಲ್ವಲ್ಲ, ಸೊ ಅದರಿಂದ ಬಂದಿಲ್ಲ.
ಹ್ಮ್
ಮುಂದೆ ಮುಂದಿನ ದಿವಸ ಕಾದ್ ನೋಡ್ಬೇಕು, ಬರ್ತದೆ ಅದಲ್ಲ.
ದುಡ್ಡು ಅನುದಾನ ಇಲ್ಲ ಸರ್ಕಾರದಲ್ಲಿ ಇಲ್ಲ ಅಂತ ಅಂದ್ಬಿಟ್ಟು ಟೀಕೆ ಕೇಳಿ ಬರ್ತಾ ಇದೆ, ಬಿಜೆಪಿ ನಾಯಕರು ಟೀಕೆ ಮಾಡ್ತಾರೆ.
ಹ್ಮ್ ಸೊ ಸಹಜವಾಗಿ ಆ ಆಡಳಿತ ಸರ್ಕಾರ ಬಗ್ಗೆ ವಿರೋಧ ಸರ್ಕಾರ ಮಾತಾಡ್ತಕ್ಕಂಥ ಕಾಮನ್ನು ವಾಸ್ತವಾಂಶ ಇದೆ. ಸೊ ಹೆಣ್ಮಕ್ಳಿಗೆ ಇನ್ನೂ ಗ್ಯಾರಂಟಿ ಇದು ಸುಮಾರು ಎರಡ್ ಮೂರು ತಿಂಗಳು ಬ್ಯಾಲೆನ್ಸ್ ಇದಾವೆ, ಒಂದು ಆರು ತಿಂಗಳವರೆಗೂ ಬ್ಯಾಲೆನ್ಸ್ ಇದೆ ಅಂತೆ, ಅದು ನನಗೆ ಕೂಡ ಕೇಳ್ಪಟ್ಟೆ.
ಹ್ಮ್
ಸೊ ಇನ್ನೂ ಸಾಕಷ್ಟು ಗೃಹಲಕ್ಷ್ಮಿ ಎಲ್ಲ ಬ್ಯಾಲೆನ್ಸ್ ಇದಾವೆ. ಸೊ ಆದಷ್ಟು ಬೇಗ ಅದು ಆಗ್ತಾರ ಅನ್ನೋ ನಂಬಿಕೆ ನಮಗಿದೆ. ಕೊಟ್ಟ ಮಾತನ್ನ ಉಳಿಸ್ಕೊಳ್ತಕ್ಕಂಥ ಲೀಡರ್ ಏನಿದ್ರೆ ಅವ್ರು ಸಿದ್ದರಾಮಯ್ಯ ಅಂತ ಅವಾಗ ತೊಡತ ಹೇಳ್ತಾ ಇರ್ತಾರಲ್ಲ, ಕೊಟ್ಟ ಮಾತನ್ನ ಹೇಳ್ತಿದ್ದೀನಿ ಅಂದ್ಬಿಟ್ಟು, ಸೊ ಅದಕ್ಕೂ ನಡ್ಕಂತಾರಂತ ನಂಬಿಕೆ ನಮ್ಗಿದೆ.
ಹ್ಮ್ ಹ್ಮ್ ಕುಮಾರಸ್ವಾಮಿ ಅವರ ಆರೋಗ್ಯ ಹೇಗಿದೆ ಸರ್? ಏನಾಗಿದೆ?
ತುಂಬಾ ಚೆನ್ನಾಗಿದೆ. ಜನ ಬೆಚ್ಚ ಬೀಳ್ತಕ್ಕಂಥ ಪರಿಸ್ಥಿತಿ ಏನಿದೆ ಕುಮಾರಸ್ವಾಮಿ ಅವ್ರದ್ದಿಲ್ಲ.
ಹ್ಮ್
ಅಂದ್ರೆ I mean ಈ ಮಾಧ್ಯಮದಲ್ಲಿ ಬಿತ್ತನೆ ಮಾಡ್ತಿದ್ರಲ್ಲ, ಅದು ಎಲ್ಲಿಂದ ನಿಮ್ಗೆ ನ್ಯೂಸ್ ಬರುತ್ತೆ ಅಂತ ನನಗೂ ಅರ್ಥ ಆಗಲ್ಲ.
ಹ್ಮ್
ನಾನು ಬೆಚ್ಚ ಬಿದ್ದು ಎಲ್ಲ ತರ ತಿಳ್ಕೊಂಡಾಗ, ಸೊ ಏನ್ ಅಪೋಲೋ ಹಾಸ್ಪಿಟಲ್ ಇಂದ ಬಂದಾದ್ಮೇಲೆ ಚೆನ್ನೈಯಿಂದ ಸ್ವಲ್ಪ ರೆಸ್ಟ್ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಇಲ್ಲಿನ ಕ್ಲೈಮೇಟ್ಗೂ ಮತ್ತು ಡೆಲ್ಲಿ ಕ್ಲೈಮೇಟ್ಗೂ ತುಂಬಾ ವ್ಯತ್ಯಾಸ ಇರೋದ್ರಿಂದ, ವಾಯುಮಾಲಿನ್ಯ ಜಾಸ್ತಿ ಅಲ್ಲಿರೋದ್ರಿಂದ ಅವ್ರ ಆರೋಗ್ಯಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗಿದೆ.
ಹ್ಮ್ ಹ್ಮ್.
ಬಟ್ ಈ ಸೀರಿಯಸ್ ಆಗಿರ್ತಕ್ಕಂಥ ಏನಿಲ್ಲ, ಸ್ವಲ್ಪ ರೆಸ್ಟ್ ಮಾಡಿ, ಕಫ ಜಾಸ್ತಿ ಆಗಿದೆ, ಕಫ ಜಾಸ್ತಿ ಆಗಿದೆ, ಅದರಿಂದ ರೆಸ್ಟ್ ಮಾಡಿ ನಾಳೆ ನಾಳಿದ್ದ ಮೀಟಿಂಗ್ಸ್ ಬರ್ತಾರೆ. ಈಗಾಗಲೇ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ನಾಲ್ಕು ಇಪ್ಪತ್ತೈದು ತಾರೀಕು ಮೀಟಿಂಗ್ ಕರೆದವ್ರೆ. ಜಿಲ್ಲಾ ಪಂಚಾಯತ್ ತಾಲೂಕ್ ಪಂಚಾಯತ್ ಹೇಗ್ ನಡೆಸಬೇಕು ಅನ್ನೋದು ಮೀಟಿಂಗ್ ಕರೆದವ್ರೆ. ಸೊ ಆ ಮೀಟಿಂಗ್ ಬರ್ತಾ ಇದಾರೆ. ಸೊ ನಮ್ಮನ್ನೆಲ್ಲ ಮೀಟ್ ಮಾಡ್ತಾರೆ. Thanks.